ಗೊತ್ತಿರ್ಲಿಲ್ಲಪ್ಪ ಅಂದ್ರೆ ಒಳಗೆ ಟೈಮಿಂಗ್ ಏನೇನೈತೆ ಅಂತ. ಅಪೋಸಿಟ್ನ ನಿಮ್ಗೆ ಫೋನ್ ಲಾಕರ್ ಎಲ್ಲ ಸಿಗುತ್ತೆ. ಹಿಂದಿನ ಏರಿಯಾ ಇದೆ, ಗುಡಿ ಹಿಂದಿನ ಏರಿಯಾ, ಸೌತ್ ಗೇಟ್ ಹಿಂದೆ ಅನ್ಬೋದು ನೀವು. ಇಲ್ಲಿ ನೋಡ್ರಿ, ಇಲ್ಲ ಇದ ಲೆಮನ್ ಅದಾವಲ್ಲ, ಇವೆಲ್ಲ ಇದ್ದು ಅಂತ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. RCD travel ಸ್ಟೋರೀಸ್ನ ಇನ್ನೊಂದು ಟ್ರಾವೆಲ್ ಸ್ಟೋರೀಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ. ನಾನೀಗ ಜಸ್ಟ್ ಒಂದೇ ದಾದರಿಂದ ತಿರುನಲ್ವೇಲಿಗೆ ಹೋಗುವಂಥ ತಿರುನಲ್ವೇಲಿ ಎಕ್ಸ್ಪ್ರೆಸ್ ಒಳಗೆ ಮಧುರೈಕ ನೀವು ನೋಡಿರ್ತಾರ ಅಂತ ಅನ್ಕೋತೀನಿ. RCD inside hit ಒಳಗೆ ಇಲ್ಲಿಂದ ನಾವು ಮಧುರೈ ಒಳಗೆ ಮೀನಾಕ್ಷಿ ಅಮ್ಮ ಟೆಂಪಲಿಗೆ ಹೆಂಗೆ ಹೋಗ್ತೀವಿ ಮತ್ತು ಇಲ್ಲಿಂದ ರಾಮೇಶ್ವರಂಗೆ ಹೆಂಗೆ ಹೋಗೋದು ಎಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ರಾಮೇಶ್ವರಂ ವೀಕ್ಲಿ ಒಂದೇ ಟ್ರೈನ್ ಐತೆ, ಬಟ್ ಈ ಟ್ರೈನ್ ಸಿಗುತ್ತೆ ನಿಮಗೆ ವಾರಕ್ಕೆ 3 ಸತಿ. ಅದಕ್ಕೆ ನೋಡೋಣ ಅಂತ ಬರ್ರಿ, ಈಗ ಸ್ಟೇಷನ್ ಹೊರಗೆ ಹೋಗೋಣ, ಆಟೋ ಗಿಟೋ ಎಷ್ಟಕ್ಕೆ. ಈ ಟ್ರೈನದ ಜನರಲ್ ಅಂತೂ ಪೂರ್ತಿ ಖಾಲಿ ಐತೆ ನೋಡ್ರಿ. SMVTಯಿಂದ ನಾನು, ಸಾರಿ SMVT ಅಂತ ನೋಡಿ, ನಾನು ಒಮ್ಮೆ ತಿರುನಲ್ವೇಲಿ ಮಟ್ಟ ಟ್ರಾವೆಲ್ ಮಾಡೀನಿ. ಅವಾಗ ವಿಡಿಯೋ ಮಾಡ್ತಿರ್ಕಿಲ್ಲ, ಜನರಲ್ ಒಳಗೆ ಬಂದಿದ್ದೆ. ಪೂರ್ತಿ ಖಾಲಿ ಬರುತ್ತೆ ನೋಡ್ರಿ ಅದು. ಬೆಂಗಳೂರು ಮಟ್ಟ ಸ್ವಲ್ಪ ರಶ್ ಬರುತ್ತೆ, ಬೆಂಗಳೂರಿಂದ ಖಾಲಿ ಬರುತ್ತೆ. ಇಲ್ಲಿಂದ 1 ಕಿಲೋಮೀಟರ್ ಆಗತ್ತಂತ ಟೆಂಪಲ್. ಅಲ್ಲಿ ಹೋಗಿ ನೋಡೋಣಂತ. ನಾವಿನ್ನ ರೂಮ್ ಗಿಮ್ ಏನು ಬುಕ್ಕಿಂಗ್ ಮಾಡಿಲ್ಲ, ಯಾಕಂದ್ರೆ ಸಂಜೆ 5ರ ಮಟ್ಟ ಅಷ್ಟೇ ಅದೇವಿ. 5ರ ಮೇಲೆ ನಮ್ದು ಟ್ರೈನ್ ಐತಿ ಇಲ್ಲಿಂದ ರಾಮೇಶ್ವರಂಕ್ಕೆ. ಇಲ್ಲಿ ನೋಡ್ರಿ, ಇಲ್ಲೇ ಗುಡಿ ಅಪೋಸಿಟ್ ಬಂದೇವಿ. ವೆಸ್ಟ್ ಅವರ್ ಇದೆ ಗುಡಿದ. ಮತ್ತೀಗ ರೂಮ್ ಮಾಡೇವಿ. ಇಲ್ಲೇ ಸಂಧ್ಯಾ ಐತೆ ನೋಡ್ರಿ. ರೂಮ್ ಎದಕ್ಕೆ ಮಾಡೇವಪ್ಪ ಅಂತಂದ್ರೆ ನಾವು ಬರೀ ಇಲ್ಲೇ ಸಂಜೆ 5 ಗಂಟೆ ಮಟ್ಟ ಅದೇವಿ. ಬರೀ ಬ್ಯಾಗ್ ಇಡು ಟೈಪಿಂಗ್ ಮಾಡೇವಿ ನಾವು, ಫ್ರೆಶ್ ಅಪ್ ಆಗಿ ಬ್ಯಾಗ್ ಇಡಾಕ. ರೂಮ್ ಅಷ್ಟಕ್ಕಷ್ಟೇ ಐತಿ, 1500 ರೂಪಾಯಿ 15 ಮಂದಿಗೆ. ತಿಳ್ಕೊಂಬಿಡ್ರಿ ಯಾವ ಲೆವೆಲಿಗೆ ಇರ್ಬೇಕು, ನಾನು ತೋರಿಸ್ತೀನಿ. ಬಟ್ ಅಷ್ಟು ಕೆಳಗೂ ಇಲ್ಲ, ಒಂದು ಲೆವೆಲಿಗೆ ಐತಿ. ಬರೀ ಬ್ಯಾಗ್ ಇಡಾಕ ಮಾಡೇವಿ, ಯಾಕಂದ್ರೆ ಇಲ್ಲೆಲ್ಲ ಸುಮ್ಮನೆ ಭಾಳ ಕಾಸ್ಟ್ಲಿ ಇದ್ದು. ಟ್ರಾವೆಲ್ ಮಾಡೋದ್ನಾಗ ಏನು ಮಾಡ್ತಾನೆ ಇಲ್ಲ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ಹುಡ್ಕ ಎಳ್ನೀರಂತೂ ಕುಡಿದು ಕಲ್ತ್ಬಿಟ್ಟನಿ. ಯಾಕಂದ್ರೆ ಇದ ಒಂದ ರೀ ಹೆಲ್ದಿ ಆಪ್ಷನ್ ಇರೋದೀಗ. ಗುಡಿ ಮುಂದನ ನೋಡ್ರಿ, ಇಲ್ಲ ಭೂಮಿಕಾ ರೆಸ್ಟೋರೆಂಟ್ ಅಂತ ಐತಿ, ಪ್ಯೂರ್ ವೆಜ್. ನೋಡಂಬರಿ, ಇಲ್ಲೇ ಟ್ರೈ ಮಾಡೋಣ ಹೆಂಗಿರುತ್ತೆ ಅಂತೇಳಿ. ಇಲ್ಲ ನಾವು ಮಸಾಲೆ ದೋಸೆ ತರ್ಸೀನಿ. ಮಸಾಲೆ ದೋಸೆ ಪೂರಿ ಆಪ್ಷನ್ ಇತ್ತ ಈ ಹೋಟೆಲ್ ಒಳಗೆ. ಯಾಕಂದ್ರೆ ಈಗ ಟೈಮ್ ಭಾಳ ಆಗತೈತಿ, 10 ಗಂಟೆ ಆಗತೈತಿ. ಅದಕ್ಕಂದ್ರೆ ನೀವು ಲೇಟ್ ಬಂದರೆ ಎಲ್ಲ ಖಾಲಿ ಆಗಿದೆ ಅಂತೇಳಿ. ಇಲ್ಲಿ ನೋಡ್ರಿ, ಇಲ್ಲ ಟೊಮೆಟೊ ಚಟ್ನಿ ಐತಿ, ಪುದೀನ ಚಟ್ನಿ, ಇದು ಬಂದ್ಬಿಟ್ಟ ಕಾಯಿ ಚಟ್ನಿ. ನೋಡೋಣ ಅಂತ ಟೇಸ್ಟ್ ಹೆಂಗಿರುತ್ತೆ ಮಸಾಲೆ ದೋಸೆ ಅಂತೇಳಿ. ತಮಿಳ್ನಾಡ್ದಾಗಂತೂ ಚಲೋ ಸಿಕ್ಕ ಸಿಗುತ್ತೆ, ಅದೇನಿದಿಲ್ಲ. ಬಟ್ ನೋಡ್ರಿ ಇಲ್ಲಿ ಒಳಗೆ ಆಲೂದಿನ ಪಲ್ಯ ಐತಲ್ಲ, ಅದು ಮಸ್ತ್ ಕಾಣತೈತಿ. ಬಟ್ ಮಸಾಲೆ ಇನ್ನೇ ಕಾಣವತ್ತು ನನಗೆ, ಮಸಾಲೆ ಎಲ್ಲಿ ಐತೆ ಅಂತೇಳಿ. ಫಸ್ಟ್ ಬರೇ ಹುಳಿ ಐತಿ, ಟೇಸ್ಟಿ ಐತಿ. ಒಂದು ದೋಸೆಗೆ ನೋಡ್ರಿ ಇಲ್ಲಿ 80 ರೂಪಾಯಿ. ಬಟ್ 80 ರೂಪಾಯಿ ಲೆವೆಲ್ಗೆ ಇರಲಿಲ್ಲ. ಬಟ್ ಇದು ಲೋಕಲ್ ತಮಿಳ್ನಾಡು ಸ್ಟೈಲ್ ಅಂಗಡಿ ಅಲ್ಲ. ನೀವೇನಾರ ತಮಿಳ್ನಾಡು ಸ್ಟೈಲ್ ತಿನ್ಬೇಕಂದ್ರೆ ಇದು ರೆಕಮೆಂಡೆಡ್ ಅಲ್ಲ. ಅಷ್ಟಕ್ಕಷ್ಟೇ ಇತ್ತು ಟೇಸ್ಟ್. ಯಾಕಂದ್ರೆ ಇವರು ಹೊರಗಿಂದ ಬಂದ ಇಲ್ಲಿ ಅಂಗಡಿ ಹಾಕಿದವ್ರಿ. ಲೋಕಲ್ ತಮಿಳ್ನಾಡು ತಿಂದ್ರೆ ಮಸ್ತ್ ಸಿಗುತ್ತೆ. ಅದು ಅಷ್ಟಕ್ಕಷ್ಟ ಟೇಸ್ಟ್ ಇರುವಂಥದ್ದು ಮಸಾಲೆ ದೋಸೆ ತಿಂದು ಬಂದೀವಿ 80 ರೂಪಾಯಿಗೆ ಒಂದು. ನಮ್ಮ ಕಾಕಾಗಳು ತಿಂದು ಬಂದಾರ್ರಿ ಈಗ 30 ರೂಪಾಯಿಗೆ 5 ಇಡ್ಲಿ ಅಂತ. ಎಲ್ಲಿ ಕಾಕ ಅದು? ಇಲ್ಲೇ ಎಡ್ಜಿಗೆ ಐತೆ ಅಂತ ಹೇಳ್ರಿ, ತೋರಿಸ್ತಾನೆ.
ಬರ್ರಿ ಈಗ ನಮ್ಮ ಬಜೆಟ್ ಹೋಟೆಲ್ನ ನೋಡೋಣಂತ. ಹಿಂಗೈತಿ, ಅಷ್ಟೇನು ಸ್ಯಾಟಿಸ್ಫ್ಯಾಕ್ಟ್ರಿ ಅಂತಲೂ ಹೇಳಲ್ಲ ನಾನು. ಬರೀ ಬ್ಯಾಗ್ ಇಡಾಕ್ ತೊಗೊಂಡಂಗೆ ನೋಡ್ರಿ, ಬರೀ ಬ್ಯಾಗ್ ಇಟ್ಟು ನಾವು ಸ್ವಲ್ಪ ಫ್ರೆಶ್ ಅಪ್ ಅದೀವಿ ಹೊರಗೆ ಎಲ್ಲ ವಾಶ್ರೂಮ್. ಇದಕ್ಕೆ ನಾವು ಕೊಟ್ಟೇವಿ 15 ಮಂದಿಗೆ 1700 ರುಪೀಸ್, 1500 ರುಪೀಸ್ ಅವ್ರಿಗೆ ಮತ್ತು 200 ರುಪೀಸ್ ಯಾರೋ ಕರ್ಕೊಂಡ್ ಬಂದಿದ್ರಿಪ್ಪ ನಮ್ದು ಹೋಟೆಲ್ ಅಂತೇಳಿ ಅವ್ರಿಗೆ ಕೊಟ್ಟಂಗಾತ. ಸುಮ್ಮನೆ ಮೋಸದಂಗಾತ. ಡೈರೆಕ್ಟ್ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ನಿಮ್ಗೆ ಅಷ್ಟೇ ಏನು ಭಾಳ ಉಳಿಬಾರ್ದು ನೋಡ್ರಿ. ಏನ್ರ ನೀವು ಇವತ್ತ ಬಂದು ಇವತ್ತ ಹೊಂಟ್ರ ಅಂದ್ರೆ ಬ್ಯಾಗ್ ಇಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗ ಚಲೋ ಐತೆ ರೂಮ್. ಇದೆ ನೋಡ್ರಿ ಹೋಟೆಲದ್ದೆಲ್ಲ ನಾನು ಬೇಕಾದ್ರೆ ಡೀಟೇಲ್ಸ್ ಕೊಡ್ತೇನೆ ಅಂತ. ನೀವು ಯಾರು ಕಮೆಂಟ್ ಮಾಡ್ತಾರೆ ಅವ್ರಿಗೆ ಅಷ್ಟೇ ಕೊಡ್ತೇನೆ, ಯಾಕಂದ್ರೆ ಇದು ರೆಕಮೆಂಡೇಬಲ್ ಇಲ್ಲ ಹೋಟೆಲ್. ನಿಮ್ಗೆ ಮತ್ತೆ ಏನಾರ ಚಲೋ ಚಲೋ ಹೈಫೈ ಬೇಕಂದ್ರೂ ಒಂದು ಐತಿ, ಬಟ್ ಪರ್ ಪರ್ಸನ್ ಈಗ 15 ಮಂದಿದು ಬರ್ತೇವಂದ್ರೆ ನಾವು ಪರ್ ಪರ್ಸನ್ ಎಲ್ಲ ಕೊಡೋಕ್ಕಾಗಂಗಿಲ್ಲ. ಫುಲ್ ಹಾಲ್ ತಗೋಬೇಕು, ಏನಾರ ಹಾಲ್ ಅವೈಲೇಬಲ್ ಇರಲಿಲ್ಲ. 12 ಗಂಟೆಗೆ ಚೆಕ್ಔಟ್ ಅಂತಂದ್ರೆ ಹಾಲು ಐತಿ, ಚಲೋ ಐತಿ. ಒಂದು ನಾನು ವಿಡಿಯೋ ಹಾಕಿರ್ತೇನೆ ನೋಡ್ರಿ, ಇಲ್ಲಿ ಹಾಲ್ ಐತಿ. ಇದ್ರದ್ದೇ 2000 ಅಂತಂತಂದ್ರೆ, ಬಟ್ ನಮ್ಗೆ ಅಷ್ಟು ಯೂಸ್ ಇರಲಿ ಅದಕ್ಕೆ ತೋಲಿಲ್ಲ. ಬರೀ ರೆಡಿ ಆಗೀನಿ. ಒಳಗೆ ಫೋನ್ ಅಲವ್ ಇಲ್ಲ, ಅದಕ್ಕಿಲ್ಲ ಫೋನ್ ಇಟ್ಟು ಹೋಗೋಣಂತ. ಹೊರಗೆ ಬಂದ ದರ್ಶನ ಹೆಂಗೆ ಹೆಂಗಾತ, ಏನೇನೆಲ್ಲ ಇದನ್ನ ಡ್ರೆಸ್ ಕೋಡ್ ಐತಿ, ಮತ್ತು ಅಲ್ಲಿದೇನು ಹಿಸ್ಟ್ರಿ ಅಂತ ಹೇಳಿ ಸ್ವಲ್ಪ ತಿಳ್ಕೊಂತ ಬರ್ರಿ ಹೋಗಿ. ಬಿಸಿಲು ಅಂತೂ ಭಾಳ ಐತ್ರಿ, ಅದು ಮಾತ್ರ ಹೇಳ್ಬೋದು. ವೆಸ್ಟ್ ಡೋರ್ದಿಂದ ಲೆಫ್ಟಿಗೆ ಬಂದ್ರೆ ವೇ ಟು ದರ್ಶನ ಅಂತ ಬೋರ್ಡ್ ಸಿಗುತ್ತೆ. ವೆಸ್ಟ್ ಗೇಟ್ ಪಕ್ಕ ಇದೇನು ಭಾಗ್ಯಲಕ್ಷ್ಮಿ ಲಾಡ್ಜ್ ಐತಲ್ರಿ, ಅದ್ರ ಅಪೋಸಿಟ್ ನ ನಿಮ್ಗೆ ಫೋನ್ ಲಾಕರ್ ಎಲ್ಲ ಸಿಗುತ್ತೆ. ಬರ್ರಿ ಫೋನ್ ಲಾಕರ್ದಾಗಿಟ್ಟ ವಾಪಸ್ ಬಂದು ಹೇಳ್ತೇನೆ ದರ್ಶನ ಹೆಂಗ ದರ್ಶನ ಮಾಡಿ ಬಂದನ್ರಿ. ಟೈಮಿಗೆ ಆಗತೈತಿ 12:30. ನಾವು ದರ್ಶನಕ್ಕೆ ಹೋಗಿದ್ದೀವಿ, 10:40 ಆಗಿತ್ತ. ಬಟ್ ನಮಗೇನ್ ಗೊತ್ತಿರ್ಲಿಲ್ಲಪ್ಪ ಅಂದ್ರೆ ಒಳಗ ಟೈಮಿಂಗ್ ಏನೇನೈತೆ ಅಂತೇಳಿ. ಅದಕ್ಕೆ ನಾನು ನಿಮ್ಗೆ ಟೈಮಿಂಗ್ ಹೇಳ್ಬೇಕಂದ್ರ ಬೆಳಿಗ್ಗೆ 4:30ಯಿಂದ ಇದಕ್ಕೆ ಟೆಂಪಲ್ ಓಪನ್ ಆಗತ್ರಿ, ಮಧ್ಯಾಹ್ನ 12:30 ಮಟ. ನಡಕ್ಕೆ 2 ಸತ ಇದು ಕರ್ಟನ್ ಕ್ಲೋಸ್ ಇರುತ್ತೆ ಒಂದೊಂದ್ ತಾಸು. ಯಾವಾಗ ಯಾವಾಗಪ್ಪ ಅಂತಂದ್ರೆ ಬೆಳಿಗ್ಗೆ 6:30ರಿಂದ 7:30, ಮತ್ತ ಬೆಳಿಗ್ಗೆನ 10:30ರಿಂದ 11:30. ಅದಕ್ಕೆ ಕ್ಲೋಸ್ ಇದ್ದಿದ್ದರಿಂದ ನಮ್ಗೆ ಸ್ವಲ್ಪ ಲೇಟ್ ಆತ, ಇಲ್ಲಾಂದ್ರೆ ಒಂದ್ ತಾಸ್ನಾಗ ದರ್ಶನ ಆರಾಮಾಗಿ ಆಗ್ಬಿಡುತ್ತೆ. ಒಳಗೆ ಹೋಗ್ಬಿಡಕ ನಿಮಗ ಸಾರಿ ಮಧ್ಯಾಹ್ನ ಹೇಳ್ಬೇಕಂದ್ರೆ ಮಧ್ಯಾಹ್ನ 3:30ರಿಂದ 9:30 ಮಟ. ಅವಾಗೂ 2 ಸತ ನಡಕ್ ಕರ್ಟನ್ ಕ್ಲೋಸ್ ಆಗುತ್ತೆ, 4:30ರಿಂದ 5:30 ಮತ್ತು 7:30ರಿಂದ 8:30. ಮತ್ತು ನೀವು ಒಳಗೆ ಹೋಗ್ತಿರಲ್ಲ, ಅಲ್ಲಿ 2 ಟೆಂಪಲ್ ಬರ್ತಾವ, ಮೀನಾಕ್ಷಿ ಅಮ್ಮ ಟೆಂಪಲ್ ಮತ್ತು ಸುಂದರೇಶ್ವರ ಟೆಂಪಲ್. ಮೀನಾಕ್ಷಿ ಅಮ್ಮ ಬಂದ್ಬಿಟ್ಟ ಪಾರ್ವತಿ ರೂಪ, ಸುಂದರೇಶ್ವರ ಟೆಂಪಲ್ ಬಂದ್ಬಿಟ್ಟು ಶಿವನ್ ರೂಪ. ಅಲ್ಲಿ 2 ಟೆಂಪಲ್ ಸಿಗ್ತಾವ. ಒಳಗೆ ನಿಮ್ಗೆ ಅನ್ನಪ್ರಸಾದದ ಆಪ್ಷನ್ ಐತಿ. ಸುಂದರೇಶ್ವರ ಟೆಂಪಲ್ ಏನೈತಲ್ಲ ಅದ್ರ ಹೊರಗನ ಅನ್ನಪ್ರಸಾದ ಆಪ್ಷನ್ ಸಿಗುತ್ತೆ ನಿಮ್ಗೆ. ಇಂಥವು 4 ಗೇಟ್ ಸಿಗ್ತಾವ ಇವ ಟೋಟಲ್ ದೊಡ್ಡ ದೊಡ್ಡ. ಮತ್ತೆ ನಿಮ್ಗೆ ಏನಾರ ಫ್ರೀ ದರ್ಶನ ಬೇಡ, ನಾರ್ಮಲ್ ಇದು ನಾವು ರೊಕ್ಕ ಕೊಟ್ಟದ್ದು ಹೊಕ್ಕೆ ಹೋತಪ್ಪ ಅಂತಂತಂದ್ರ 50 ರೂಪಾಯಿ ಮತ್ತು 100 ರೂಪಾಯಿ ದರ್ಶನ ಐತಿ. ಅದೊಂದು ಅರ್ಧ ತಾಸು ತೆಗ್ದು ಆಗಿಬಿಡುತ್ತೆ. ಮತ್ತೆ ನೀವು ಒಳಗೆ ಅಲ್ಲಿ ಕಾಣಿಕೆ ಸಲ್ಸಾಕ್ದು ಎಲ್ಲ ಐತಿ. ಮತ್ತೆ ಪ್ರಸಾದ ಏನ್ ಗೊತ್ತ್ರಿ, ಪ್ರತಿಯೊಂದು ತೊಂದ್ರೆ ನಿಮ್ಗೆ 10 ರೂಪಾಯಿ. 10 ರೂಪಾಯಿದಾಗ ಏನೇನ್ ಸಿಕ್ಕಿತ್ತು ನಮಗಲ್ಲಿ?
ಪುಳಿಯೋಗರೆ 10 ರೂಪಾಯಿ, ಪುಟ್ಟು 10 ರೂಪಾಯಿ, ಆಮೇಲೆ ಇನ್ನೊಂದು ಚಕ್ಲಿ ಅಂತದೆಲ್ಲ 10 ರೂಪಾಯಿ. ಎಲ್ಲ ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು. ಹಂಗ ಕ್ಯಾಮ್ರಾ ಫ್ರೆಂಡ್ಲಿ ಇರಲ್ಲ ಎಲ್ಲ. ಏನೋ ತೊಂದ್ರೆ 10 ರೂಪಾಯಿ ಲಡ್ಡು ಗಿಡ್ಡು ಎಲ್ಲ ಐತಿ ನಿಮ್ಗೆ. ನಾವು ಅದನ್ನ ಮಾಡಿದ್ವಿ. ಮತ್ತೆ ಏನ್ ಗೊತ್ತ್ರಿ, ನಾ ನಿಮ್ಗೆ ನಾಷ್ಟ ತೋರಿಸಿದಿಲ್ಲ, ಹೊರಗೆ ನಾಷ್ಟ ಮಾಡಕ್ ಹೋಗ್ಬೇಡ್ರಿ. ಪಟ್ರ ದರ್ಶನಕ್ಕೆ ಬರ್ರಿ. ದರ್ಶನಕ್ಕೆ ಬಂದ್ ಕೂಡಕ ಆ ದರ್ಶನ ಮಾಡಿ ಬರ್ಕೊಡಕ ಅಲ್ಲೇ ನಿಮ್ಗೆ ಒಂದೊಂದ್ ಸಣ್ಣ ಸಣ್ಣ ಕೌಂಟರ್ ಅದಾವ. ಒಂದು ಎಲ್ಲಾ ಕಡೆ ಒಂದಷ್ಟು ಕೌಂಟರ್ಗಳು ಅದಾವ, ಪ್ರಸಾದ್ ಕೌಂಟರ್. ಅಲ್ಲಿ ನಿಮ್ಗೆ 10 ರೂಪಾಯಿ ಕೊಟ್ರೆ ಪುಳಿಯೋಗರೆ ಸಿಕ್ಬಿಡುತ್ತೆ. ಎರಡು ತಗೊಂಡ್ರೆ ಪುಳಿಯೋಗರೆ ಹೊಟ್ಟೆ ತುಂಬಿಡುತ್ತೆ. ಸುಮ್ನೆ ಹೊರಗೆ ಮಾಡೋ ಬದ್ಲಿ ಅದು ಪ್ರಸಾದನೂ ಆದಂಗ ಆಗತ್ತ, ಹೊಟ್ಟೆನೂ ತುಂಬುತ್ತೆ. ಬಾರಿ ಬೆಸ್ಟ್ ಐತೆ ಆಪ್ಷನ್. ಮತ್ ಒಳಗೆ ಅನ್ನ ಪ್ರಸಾದ ಆಪ್ಷನ್ ಐತಿ ನಿಮ್ಗೆ. ಹೇಳ್ದಂಗ ಸುಂದರೇಶ್ವರ ಟೆಂಪಲ್ ಬಾಜು ಅಂತ. ಇಲ್ಲಿ ನೋಡ್ರಿ, ಹ್ಯಾಂಡ್ಲೂಮ್ ಸೆಂಟರ್ ಐತಿ. ಹೊರಗೆ ನಿಮಗೆ ಎಲ್ಲಾ ಟೈಪ್ ಅಂಗಡಿ ಸಿಗ್ತಾವ. ನಾಗಪಟ್ನಂ ಹಲ್ವಾ ಶಾಪ್ ಅಂತ ಐತಿ, ಫೇಮಸ್ ಹಲ್ವಾ ಇರ್ಬೋದು. ಕೆಜಿ ಗಂಟ್ಲೆ ರೇಟ್ ಹಾಕ್ಯಾರ. ದರ್ಶನ ಅಂತೂ ಆರಾಮತ್ತೆ, ಏನ್ ಪ್ರಾಬ್ಲಮ್ ಆಗ್ಲಿಲ್ಲ. ಮತ್ತೆ ಒಳಗ ನಿಮಗ ಫ್ಯಾನ್ ಗಿನ್ ಎಲ್ಲ ಅದಾವ. ಅಂದ್ರು ನಾವ್ ಯಾಕೆ ಬೀಳ್ತಪ್ಪ ಅಂದ್ರೆ ಒಳಗ ಅದ್ ದೊಡ್ಡದ ಐತ್ರಿ ಇದು ಏರಿಯಾ ಏನೈತಿ ಇಲ್ಲಿ ಇದು ಟೆಂಪಲ್ ಅದ 15.5 ಎಕರೆ ಐತಿ ನೋಡ್ರಿ ಟೋಟಲ್. ಫುಲ್ ಇವೆಲ್ಲ ಅದಾವಲ್ಲ, ಎಲ್ಲಾ ಗೋಪುರಗಳು ಅಂಡರ್ ಕನ್ಸ್ಟ್ರಕ್ಷನ್ ಅದಾವ. ನೀವು ಏನ್ ಬರ್ತಾರಲ್ಲ ಅವಾಗ ಅಷ್ಟೊತ್ತಿಗೆ ಎಲ್ಲ ರೆಡಿ ಆಗಿನೂ ಇರ್ಬೋದು. ಬಟ್ ಇಲ್ಲಿ ಪೊಲೀಸ್ ರೆಸ್ಟ್ ಫ್ರೆಂಡ್ಲಿ ಅದಾರ ಅಂದ್ರೆ ಅವ್ರ ಪ್ಯಾರಲ್ಕಾಯಿ ತಿನ್ನತ್ತಿದ್ರ, ಅಂದ್ರೆ ನಾವು ನಿಂತಿದ್ವಿ ಪಾಳ್ಯಕ. ಅವಾಗ ನಮಗೂ ಪ್ಯಾರಲ್ಕಾಯಿ ಕೊಡ್ತೇನ್ರ. ಗುಡಿ ಮುಂದೆ ನಿಮ್ಗೆ ಎಲ್ಲ ಶಾಪ್ಗಳು ಸಿಗ್ತಾವ ಅಂತ ಏನ್ ಹೇಳಿದಲ್ಲ. ನಾನೀಗ ಲಿಂಬು ಸೋಡಾ ಕುಡಿಯಾಕ ಬಂದನ್ರಿ. ಅಂಗಡಿ ಇಲ್ಲ ಐತಿ ಮಸ್ತ್. ನಿಮಗೆ ಇದು ಕಾಫಿ ಗಿಫಿ ಅಂತೂ ಅನ್ನೋದು ಸಿಕ್ಕ ಸಿಗುತ್ತೆ. ಇಂಥ ಬಿಸಿಲೊಳಗ ಒಂದ್ ಲಿಂಬು ಸೋಡಾ ಇದ್ರೆ ಇನ್ನೇ ಏನ್ ಬೇಕು ಹೇಳ್ರಿ. ಕಿನ್ಲಿದ್ ಯೂಸ್ ಮಾಡತ್ತಾರ ನೋಡ್ರಿ ಸೋಡಾ. ಇಂಥ ಬಿಸಿಲಾಗ ಕುಡಿದ್ರೆ ಹಾ ಹಾ ರಿಫ್ರೆಶಿಂಗ್ ರೀ. ಕುಡಿದ ಮೇಲೆ ಸುಖ ಸಿಕ್ಕಂಗ ಆತಿಲ್ ಸ್ವಲ್ಪ.
ತುಂಬಾ ಸುಖ ಸಿಕ್ತು ಬಿಸಿ.
ಮತ್ತೆ ನೀವು ಏನು ದರ್ಶನಕ್ಕೆ ಹೋಗಿರ್ತಿರಲ್ಲ, ಯಾವ ಗೇಟ್ ಅಂತೇಳಿ ಮೊದಲು ನೆನ್ಪಿಟ್ಕೋರಿ. ಯಾಕಂದ್ರೆ ಈಗ ನಮ್ಮ ನನ್ನವ್ರು ಹೋಗ್ಯಾರ, ಅವ್ರು ಯಾವ ಗೇಟಿಗೆ ಹೋಗ್ಯಾರ ಅವ್ರಿಗೆ ನೆನಪಿಲ್ಲ. ನಮ್ದು ವೆಸ್ಟ್ ಗೇಟ್, ಅವರು ಅಲ್ಲೆಲ್ಲ ಅಡ್ಡಾಡತ್ತಾರ. ಯಾಕಂದ್ರೆ ರೂಮ್ ಸಿಗವತ್ ಸಿಗವತ್ ಯಾಕೆ ದಿಟ್ಟು ಕಾಣ್ತಾವ್ರಿ ನಿಮ್ಗೆ. ಎಲ್ಲಾ ಗೇಟ್ಗಳು ಹೊರಗೆ ಸೇಮ ಕಾಣ್ತಾವ, ಏನು ಪರ್ಕೆ ಕಾಣಂಗಿಲ್ಲ. ಅದಕ್ಕೆ ನೀವು ಯಾವ್ದು ಗೇಟಿಂದ ಎಂಟ್ರಿ ಇರ್ತಲ್ಲ, ಸ್ವಲ್ಪ ಮ್ಯಾಲೆ ಇದನ್ನ ನೋಡ್ಬಿಡ್ರಿ ಬೋರ್ಡ್ ಯಾವ್ದು, ವೆಸ್ಟ್, ನಾರ್ತ್, ಸೌತ್, ಈಸ್ಟ್ ಆ ಟೈಪ್. ಯಾಕಂದ್ರೆ ಹೊರಗೆ ಬರುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಈಗ ಜಸ್ಟ್ ಒಂದ್ ಅರ್ಧ ತಾಸದಿಂದ ಇದನ್ನ ಲಿಂಬು ಸೋಡಾ ಕುಡಿದಿದ್ವಿ, ಮತ್ತೆ ಒಂದ್ ರೌಂಡ್ ಕ್ಯಾಂಪ್ ಹಾಕಿ ಬಂದಿವಿ. ಬೇಕಾ ಬೇಕಾ ಸಾಕಾಗಿ ಹೋಗ್ಬಿಡುತ್ತೆ. ನೀರ್ ಕುಡಿಬೇಕಂತಾರ, ಬಟ್ ನಾ ಇವನ್ ಕುಡ್ಕೊಂತ ಅಡ್ಡಾಡ್ತೀವಿ. ಹೊಟ್ಟೆ ಬರತೈತಿ ಅಂದ್ರೆ ಬಿಡುವಲ್ಲಿ. ಗುಡಿ ಮುಂದೆ ಹ್ಯಾಂಡ್ಲೂಮ್ ಮುದ್ದ ಮತ್ತ ಇವು ಹೋಲ್ಸೇಲ್ ಎಲ್ಲ ಅಂಗಡಿಗಳು ಅದಾವ್ರಿ. ಸೀರಿದು ತಗೋದಿದ್ರ ತಗೋಬೋದ, ಚಲೋ ಅನ್ಸತ್ತೆ. ಯಾಕಂದ್ರೆ ಎಲ್ಲಾ ಸೇಮ್ ಟೈಪ್ ಅದ ಇದ್ದಿದ್ರಿಂದ ಕ್ವಾಲಿಟಿ ಮೇಲೆ ನೀವು ಭರೋಸೆ ಇಡಬಹುದು. ಶ್ರೀ ಲಕ್ಷ್ಮಿ ಖಾದಿ ಭವನ್, ಖಾದಿ ಭವನ್ ಸಾರಿ. ಎಲ್ಲಾ ಅಂಗಡಿ ಮೇಲೆ ಒಂದೊಂದು ಬೋರ್ಡು ಹಾಕ್ಯಾರ, ಏನಂತ ಓನ್ಲಿ ಹೋಲ್ಸೇಲ್ ನೋ ರಿಟೇಲ್ ಅಂತ. ಮತ್ತು ಒಂದು ಮತ್ತೆ ದೊಡ್ಡ ಇದನ್ನ ಹೇಳೋದು ಮಾಡ್ತೇನೆ ನಿಮ್ಗೆ. ಒಳಗೆ ಒಂದು ಹೊಂಡ ಐತಿ, ಹೊಂಡಕ್ಕೆ ಅಂತೇಳಿ ಎಂಟ್ರಿ ಆಗಿ ಕೊಡ್ಕೊ ನಿಮಗೆ ಏನಂತ ಬರ್ದಿರ್ತ ಅಂದ್ರೆ only Hindus are allowed beyond this limit ಅಂತ ಹೇಳಿ. ನಾನು 4ರಿಂದ 5 ಸಲ ಆ ಬೋರ್ಡ್ ನೋಡೀನಿ. ಹಿಂಗೆ ಈ ಬೋರ್ಡ್ ನಿಮಗೆ ಟೆಂಪಲ್ ಒಳಗೆ ಸಿಗುತ್ತೆ. ಯಾಕಂದ್ರೆ ನಾ ಫಸ್ಟ್ ಟೈಮ್ ಈ ಟೈಪ್ ಬೋರ್ಡ್ ನೋಡತ್ತಿದ್ದೆ, ಎಲ್ಲೂ ಈ ಟೈಪ್ ಬೋರ್ಡ್ ನೋಡಿಲ್ಲ, ಓನ್ಲಿ ಹಿಂದೂಸ್ ಅಲೌಡ್ ಅಂತ ಹೇಳಿ. ಫಸ್ಟ್ ಟೈಮ್ ನಾನು ಮೀನಾಕ್ಷಿ ಅಮ್ಮ ಟೆಂಪಲ್ ಒಳಗೆ ಆ ಟೈಪ್ ನೋಡಿದ್ದೆ.
ಗುಡಿ ಮುಂದಿನ ಏರಿಯಾದಾಗ ನಿಮಗೆ ತಿನ್ನಾಕ ಉಣ್ಣಾಕ ಏನು ಸಿಗಂಗಿಲ್ರಿ. ಗುಡಿ ಒಳಗೆ ಸ್ವಲ್ಪ ಅನ್ನ ಸಾಂಬಾರು ಉಂಡಿದ್ವಿ, ಬಟ್ 12 ಗಂಟೆಗೆ ಏನು ಉಂದಿದ್ದಲ್ಲ, ಮಕ್ಕೊಂಬಿಟ್ಟೆ. ಮತ್ತೆ ಮಕ್ಕೊಂಡೆ ಏನಾದ್ರು ಕೂಡ ಹೊಟ್ಟೆ ಹಸ್ತ. ಇಲ್ಲಿ ಬಂದೇನಿ. ಹಿಂದಿನ ಏರಿಯಾ ಇದೆ, ಗುಡಿ ಹಿಂದಿನ ಏರಿಯಾ, ಸೌತ್ ಗೇಟಿನ ಹಿಂದೆ ಅನ್ಬೋದು ನೀವು. ಹೋಟೆಲ್ ಶ್ರೀ ಮೀನಾಕ್ಷಿ ಅಂತೇಳಿ ನೋಡೋಣ ಅಂತ. ತಮಿಳ್ನಾಡು ಅನ್ನ ಸಾಂಬಾರು ತಿನ್ನೋದು ಎಷ್ಟೋ ಖುಷಿ. ಬೋರ್ಡ್ ಹಿಂಗೆ ಐತೆ ನೋಡ್ರಿ ಇದ್ರದ್ದು. ನಾನು ಆರ್ಡರ್ ಮಾಡೀನಿ 55 ರೂಪಾಯ್ದ ಅನ್ನ ಸಾಂಬಾರು. ಎಲ್ಲರೂ, ನಾನು ಅಷ್ಟ ಅಂತಲ್ಲ, ಎಲ್ಲರೂ ಅನ್ನ ಸಾಂಬಾರು ಆರ್ಡರ್ ಮಾಡೀವಿ. 55 ರೂಪಾಯಿ, 55 ರೂಪಾಯಿ ಫುಲ್ ಮೀಲ್ಸ್ ಇದೆ. ಅದ್ರೊಳಗೂ ಅನ್ನ ಸಾಂಬಾರು ಬರ್ತದೆ, ಬಟ್ ನಿಮ್ಗೆ ಸ್ವೀಟ್ ಮತ್ತು ಮೊಸರು ಅದೆಲ್ಲ ಎಕ್ಸ್ಟ್ರಾ ಬರುತ್ತೆ. ಅದಕ್ಕೆ 110 ರೂಪಾಯಿ ಐತೆ. ಅದಕ್ಕೆ ನಾನು ಬೇಡ ಅಂತ ಹೇಳಿದ್ರೆ ಅನ್ನ ಸಾಂಬಾರು ತೊಗೊಂಡು ರೈಸ್ ಸಾಂಬಾರು ಅನ್ನ ಹೊತ್ತಿರುತ್ತೆ. ಆ ಅಂಗಡಿ ಒಳಗೆ ನಮ್ಮ ಜೊತೆ ಮೋಯೆ ಮೋಯೆ ಸೀನ್ಸ್ ಅಂತ. ಏನಪ್ಪಾ ಅಂತಂತಂದ್ರೆ ಹೋಗಿ ಕುಂತವಿ, ಎಲ್ಲ ಬಿಲ್ ಗಿಲ್ ಆಗೈತಿ, ಕೊಟ್ರ ರೈಸ್ ಐತಿ, ಸಾಂಬಾರ್ ಇಲ್ಲ ಅಂತ. ಇದು ಹೆಂಗ ಅಂತಂದ್ರೆ, ಇಲ್ಲ ಇಲ್ಲ ಸಾಂಬಾರ್ ಇಲ್ಲ ಅಂತಂತಂದ್ರೆ ಮತ್ತೆ ಅಲ್ಲಿ ಅದನ್ನ ಬಿಲ್ ಕ್ಯಾನ್ಸಲ್ ಮಾಡಿಸಿ ಮತ್ತೆ ಅದು ಬಂದ್ವಿ. ಈಗ ನಾರ್ತ್ ಗೇಟ್ ಅಂತೇಳಿ ಬಂದ್ವಿ ನೋಡ್ರಿ. ನಿಮಗೆ ಇಲ್ಲಿ ತಿನ್ನಕ್ಕೆ ಹೊರಗೆ ಆಪ್ಷನ್ಸ್ ಭಾಳ ಕಡಿಮೆ ಅದಾವ. ನಂಗೆ ಅದು ಇದಾಗಿದೆ. ಈ ಗುಡಿ ಅಂತೇಳಿ ಜಾಸ್ತಿ ಇಟ್ಟಿಲ್ಲ, ಗುಡಿ ಒಳಗನ ಅದಾವ. ಗುಡಿ ಒಳಗಿಂದ ಏನಿತ್ರಿ ಅದು ಮಸ್ತ್. ಇಲ್ಲೇ ನೋಡತ್ತಿರಲ್ಲ, ಇದ ನಾರ್ತ್ ಟವರ್. ನಾರ್ತ್ ಟವರ್ ಮುಂದೆ ನಿಮಗೆ ಬರುತ್ತೆ ಚೆಟ್ಟಿನಾಡು ಪಲಕರಮ ಅಂತೇಳಿ ಹೋಟೆಲ್. ಇವ್ರದ್ದು ಏನಪ್ಪಾ ಅಂತಂದ್ರೆ ಏನೂ ಆರ್ಟಿಫಿಷಿಯಲ್ ಆಗಿ ಯೂಸ್ ಮಾಡಲ್ಲ, ಎಲ್ಲ ಇವ್ರದ್ದು ನೋ ಏನೂ ಆರ್ಟಿಫಿಷಿಯಲ್ ಇಲ್ಲ ಅಂತ್ರಿ ಅವ್ರ ಹೇಳತ್ತಿದ್ರ. ಮತ್ತೆ ಲೆಮನ್ ಜ್ಯೂಸ್ ಎಲ್ಲ ಸಿಗುತ್ತೆ ನಿಮ್ಗೆ. ಟೊಮೆಟೊ ರೈಸ್ ಮತ್ತು ಕರ್ಡ್ ರೈಸ್ ಆಪ್ಷನ್ ಇತ್ತ. ಇಲ್ಲಿ ನೋಡ್ರಿ, ಸ್ವೀಟ್ ಎಲ್ಲ ಯಾವ ಆಪ್ಷನ್ ಐತಿ. ಎಲ್ಲ ಇವರ ಮನ್ಯಾಗ ಮಸಾಲೆ ಗಿಸಾಲೆ ಎಲ್ಲ ರೆಡಿ ಮಾಡ್ತಾರಂದ್ರ. ಚೆಟ್ಟಿನಾಡ್ ಸ್ಪೆಷಲ್ ಅಂತ, ಚೆಟ್ಟಿನಾಡ್ ಪಲಕರಂ ಅಂತೇಳಿ ಹೋಟೆಲ್ ಹೆಸರು. ನಾರ್ತ್ ಚಿತ್ತಿಐ ಸ್ಟ್ರೀಟ್, ಮಧುರೈ. ಟೇಸ್ಟ್ ನೋಡಂಬರ್ರಿ. ಟೊಮೆಟೊ ರೈಸ್ ಐತಿ, ಇಲ್ಲೊಂದು ಯಾವುದೋ ಇದನ್ನ ಆಲೂಗಡ್ಡೆ ಪಲ್ಯ ಕೊಟ್ರ, ಮತ್ತೆ ಈ ಉಳ್ಳಾಗಡ್ಡಿದು ಬಾಜಿ ಐತಿ. ಸ್ವಲ್ಪ ಹಾಕೊಂಡು ತಿನ್ನಂಬರ್ರಿ. ಅನ್ನ ಐತ್ರಿ ಟೇಸ್ಟ್ ಮಸ್ತ್ ಟ್ರೈ ನೋಡ್ರಿ. ಯಾಕಂದ್ರೆ ಬ್ಯಾಗ್ ಹೋಗ್ಬಿಡ್ತದ ಫ್ಲೇವರ್ ಅರ್ಥ ಆಗುತ್ತೆ. ಏನೂ ಆರ್ಟಿಫಿಷಿಯಲ್ ಅಂತ ಎಲ್ಲ ಸ್ವಂತ ಅವರ ಮಸಾಲೆ ರೆಡಿ ಮಾಡಿದ್ದು. ಮಸ್ತ್ ಟ್ರೈ ನೋಡ್ರಿ. ಇದ್ರ ರೇಟ್ ಎಷ್ಟಂತ ಇಲ್ಲಿ ನೋಡ್ರಿ. ಇಲ್ಲ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಎಲ್ಲ ಫಿಲ್ಮ್ ನೋಡ್ರಿ ಅಂತ. ಕನ್ನಡ ಅರ್ಥ ಆಗತ್ತೆ, ಬಟ್ ಮಾತಾಡಕ್ ಬರಲ್ಲ ಅಂತ ಹೇಳತ್ತಾರ. ಭಾಳ ಖುಷಿ ಆಗತ್ತೆ ಅಂತ ಅದೆಲ್ಲ ಕೇರ್ ಎಲ್ಲ.
ಮೋಸ್ಟ್ಲಿ மனுஷியோட ஃபேஸ் வச்சு ரொம்ப கவர்ச்சி உண்டு.
ಚುನ್ಮುಂಚಾರ.
ரொம்ப லக்கி ஸ்டார்.
ಯಾ.
அதாவது தெய்வாம்சம் சுத்துறமே.
ಹಾ.
అది ఫుల్ ఫేస్ ఉండట్నే ఆ కన్ను మాట్లాడు.
ಹಾ, ಕನ್ನಡ ಮಾತಾಡ್ರಿ. ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲ ಇದ ಲೆಮನ್ ಮಿಂಟ್ ಜ್ಯೂಸ್ ಅಂತೇಳಿ ಇವ್ರ ಮಾಡ್ಯಾರ. ಕುಡ್ದು ನೋಡೋಣ ಒಂದ್ ಸ್ವಲ್ಪ. ಅಂದ್ರೆ ಇದ್ರ ಜೊತೆ ಬಿಸಿಲೊಳಗ ಕಾಂಬಿನೇಷನ್ ಚಲೋ ಇರುತ್ತೆ. ಫುಲ್ ಐತಿ. ಇದ್ರದ್ದು 20 ರೂಪಾಯಿ ರೇಟ್. ಅವು ನಾವು ಕುಡಿಯತ್ತಿದ್ವಲ್ಲ, ಅವಕ್ರ ಬದ್ಲಿ ಇವ್ನ ಕುಡಿದ್ ಬೇಷ.
ಸೋಡಾ ಇಲ್ಲ, ಏನಿಲ್ಲ, ಬರೀ ಮಿಂಟ್ ಅಂದ್ರೆ ಪುದೀನ ಮತ್ತು ಲಿಂಬೆಹಣ್ಣು ಜ್ಯೂಸ್. ಮಸ್ತ್ ಐತಿ, ರಿಫ್ರೆಶಿಂಗ್ ಐತಿ ಇದು.
ಕಂದರಪಟ್ಟು ನೇಮ್.
ಕಂದರಪಟ್ಟು.
ಕಂದರ ಅಪ್ಪಂ.
ಕಂದರ ಅಪ್ಪಂ, ಕಂದರ ಅಪ್ಪಂ ಅಂತ್ರಿ. ಮತ್ತೆ ಇದೇನು ವಡಾ ಗಿಡ ಇವ್ರು ಏನ್ ಪ್ರಿಪೇರ್ ಮಾಡ್ತಾರಲ್ಲ,
ರೈಸ್ ಫ್ಲವರ್ ಒಟ್ಟಿ.
ಒಮ್ಮೆ ಯೂಸ್ ಮಾಡಿದ್ದ ಆಯಿಲ್ ಇನ್ನೊಮ್ಮೆಗೆ ಯೂಸ್ ಮಾಡಲ್ಲ ಅಂತ್ರಿ ಅವ್ರು ಫ್ರೈ ಮಾಡಾಕ. ಒಮ್ಮೆ ಮಸ್ತ್ ಟ್ರೈ ರೀ, ಯಾಕಂದ್ರೆ ನಿಮ್ಗೆ ಸಂಜೆ ಟೈಮಿಗೆ 7ರಿಂದ 8 ಥರ ಆಪ್ಷನ್ ಸಿಗ್ತಾವಂತ. ಇವು ಏನೆಲ್ಲ ಅದಾವಲ್ಲ ಇವೆಲ್ಲ ಇದ್ದು ಅಂತ. ಅವ್ರೇನ್ ಈಗ ಮಾತಾಡ್ಸ್ಕೊಂತ ಇದ್ದೀವಲ್ರಿ ಅಂಗಡಿ ಅವ್ರು, ಅವ್ರು ಬಂದ್ಬಿಟ್ಟು ಅಸ್ಟ್ರಾಲಜರ್ ಅಂತ, ಪಾರ್ಟ್ ಟೈಮ್ ಒಳಗೆ ಇದು ಬಿಸ್ನೆಸ್ ಮಾಡ್ಕೊಂತ ಇದಾರಂತ. ಸಂಡೇ ಟೈಮಿಗೆ ಬಂದು ಅಂಗಡಿ ಕಡೆ ನೋಡ್ಕೊಂತ ಇರ್ತಾನೆ ಅಂತ ಹೇಳಿದ್ರು. ಬಟ್ ರಾಜ್ಕುಮಾರ್ ಅವ್ರ ಫಿಲ್ಮ್ ಆಲ್ಮೋಸ್ಟ್ ಎಲ್ಲ ನೋಡ್ರಂತವ್ರು, ಅದ್ರದ್ದು ಬಗ್ಗೆ ಭಾಳ ಹೇಳ್ಕೊಳತ್ತಿದ್ರು. ಮತ್ತು ಅವ್ರಿಗೆ ಆರ್ಟಿಫಿಷಿಯಲ್ ಏನು ಬರ್ತಾವಲ್ಲ ಇವೆಲ್ಲ ಫ್ಲೇವರ್ಸ್, ಅದ್ರೊಳಗೆ ನಂಬಿಕೆ ಇಲ್ಲ ಅಂತ. ಅದ್ರ ಸಂಬಂಧ ಅವ್ರು ಈ ಹೋಟೆಲ್ ಇಟ್ಟ ಆರ್ಗ್ಯಾನಿಕ್ ಫುಡ್ಸ್ನ ಇದನ್ನ ಪ್ರಮೋಟ್ ಮಾಡತ್ತಾರ. ಟೈಮ್ ಈಗ 5:15 ಆಗತೈತ್ರಿ. ವಾಪಸ್ ಚೆಕ್ಔಟ್ ಆದ್ವಿ ರೂಮಿಂದ. ನಮ್ಮ ಬಜೆಟ್ ಬಗ್ಗೆ ಮಾತಾಡ್ಬೇಕಂದ್ರೆ ಮಧುರೈಗೆ ಏನು ಟ್ರೈನ್ ಒಳಗೆ ಬಂದಿವಲ್ಲ ಅದನ್ನು RCD inside it ಒಳಗೆ ಹೇಳೀನಿ. ಮಧುರೈ ಇದರ ಸ್ಟೇಷನಿಂದ ಇಲ್ಲಿ ಬರಾಕ, ಗುಡಿ ಮುಂದೆ ಬರಾಕ 20 ರೂಪಾಯಿ ತೊಗೊಂಡ್ರೆ ಆಟೋದವ್ರ. ಮತ್ತು ಇಲ್ಲಿ ನಮ್ಗೆ ಇರಾಕ 120 ರುಪೀಸ್ ಬಿತ್ತ ಪರ್ ಪರ್ಸನ್. ಮತ್ತು ಇಲ್ಲಿಂದ ನೀವು ಊಟ ಗೀಟ ಎಲ್ಲ ಹಿಡಿದು ಏನರ ದೇವ್ರಿಗೆ ಇವ್ರು ಮಾಡ್ತಾರಂದ್ರೆ ಅದೊಂದು 18 ರುಪೀಸ್ ಹಿಡಿದ್ರು ನಾವು ವಾಪಸ್ 20 ರೂಪಾಯಿ ಅಂದ್ರೆ ಒಂದು 300 ರೂಪಾಯಿ ಒಳಗೆ ಮಧುರೈ ಪೂರ್ತಿ ಮುಗಿಸಿದ್ವಿ ನೋಡ್ರಿ. ಹೆಂಗೆ ಅನಸ್ತಾ ಇದು ಬಜೆಟ್ ನೀವು ಟ್ರೈ ಮಾಡ್ಬೋದು. ನೀವೇನ್ರ ನಾಷ್ಟ ಮಾಡಿಲ್ಲ ಅಂದ್ರೆ ನಾಷ್ಟಾನು ಹೊರಗೆ ಮಾಡಕ್ಕೆ ಹೋಗ್ಬೇಡ್ರಿ. ಒಳಗೆ ಗುಡಿ ಒಳಗೆ ಹೋಗಿ ಪುಳಿಯೋಗರೆ, ಲಾಡು ಗಿಡು ಎಲ್ಲ ಸಿಗುತ್ತೆ ನಿಮ್ಗೆ. 20 ರೂಪಾಯಿ ಕೊಟ್ರೆ ನಿಮ್ದು ಹೊಟ್ಟೆ ತುಂಬ ಊಟ ಆಗುತ್ತೆ. ಮತ್ತು ಮಧ್ಯಾಹ್ನ ಊಟ ಗುಡಿ ಒಳಗೆ ಆಗುತ್ತೆ, ಅದೇನು ಟೆನ್ಷನ್ ಇಲ್ಲ. ವಾಪಸ್ ಸಂಜೆಗೆ ನಾ ಹೇಳೋಂಗ ಹಿಂಗೆ ಈಗೇನು ನಾ ಟ್ರೈನ್ ತೊಗೊಂಡು ಹೋಗೋಣಲ್ಲ ಅದನ್ನು ತೊಗೊಂಡು ಹೋಗ್ಬಿಡ್ರಿ ಅಷ್ಟೇ. ಬರ್ರಿ ಸ್ಟೇಷನ್. ಇಲ್ಲಿ ನೋಡ್ರಿ, ಇಲ್ಲ ನಡ್ಕೊಂತ ನಡ್ಕೊಂತ ರೈಲ್ವೆ ಸ್ಟೇಷನ್ಗೆ ಬಂದ್ಬಿಟ್ಟಿವಿ. ನಡ್ಕೊಂತ ಯಾಕೆ ಬಂದಿಪ್ಪ ಅಂದ್ರೆ 750 ಮೀಟ್ರ್ ಇತ್ತು. ಇದು ಒಂದೇ ರೀಸನ್. ಮೇನ್ ರೀಸನ್ ಬಂದ್ಬಿಟ್ಟೆ ಆಟೋದವ್ರ ಹೈ ರೇಟ್ ಮಾಡಿಬಿಟ್ರೆ. 500 ರೂಪಾಯಿ ಹೇಳಿದ್ರಿ ಎರಡು ಆಟೋಕ್ಕೆ 700 ಮೀಟ್ರ್ ಬರೋಕೆ. ಅದಕ್ಕೆ ನಡ್ಕೊಂತಾನೆ ಬಂದಿವಿ. ಬರ್ರಿ ಈಗ ಟಿಕೆಟ್ ತೊಗೊಂಡು ಮಧುರೈದ ಊಟ ವಸತಿ ದರ್ಶನ ಸೀರೀಸ್ನ ನಾವು ಇಲ್ಲೇ ಮುಗ್ಸೋಣಂತ್ರಿ. ಒಂದನೇ ಪಾರ್ಟದ ನಮ್ಮ ದಕ್ಷಿಣ ಭಾರತ ದರ್ಶನ ಸೀರೀಸ್ನ ಇಲ್ಲಿಗೆ ಎಂಡ್ ಆಗುತ್ತೆ. ನೆಕ್ಸ್ಟ್ ಪಾರ್ಟ್ ಒಳಗೆ ರಾಮೇಶ್ವರಂ ಜರ್ನಿ ತೊಗೊಂಡು ನಿಮ್ಮ ಮುಂದೆ ಬರ್ತಾನಂತ. ಇದೇನು ಇದು ನಾನು ಹಿಂದೆ ನೋಡತ್ತಾರಲ್ಲ, ಇದು ಬಂದ್ಬಿಟ್ಟ ಮಧುರೈದಿಂದ ರಾಮನಾಥ್ಪುರಂ ಹೋಗುವಂಥ ಪ್ಯಾಸೆಂಜರ್. ರಾಮನಾಥ್ಪುರಂಗೆ ಹೋಗಿ, ರಾಮನಾಥ್ಪುರಂದಿಂದ ರಾಮೇಶ್ವರಂಗೆ ಹೋಗಿ, ಅಲ್ಲಿ ಪಾಂಬನ್ ಬ್ರಿಡ್ಜ್ ತೋರಿಸಿ, ಅಲ್ಲಿಂದ ಮತ್ತೆ ರಾಮೇಶ್ವರಂದಿಂದ ಕನ್ಯಾಕುಮಾರಿ ಜರ್ನಿನ ನಾನು ಇನ್ನೊಂದು ಚಾನಲ್ ಒಳಗೆ ಒಂದು ವಿಡಿಯೋ ಒಳಗೆ ನೋಡ್ತೀರಂತ. ಹೊಸ ಪಾಂಬನ್ ಬ್ರಿಡ್ಜ್ ರೀ ಅದು. ಮೊದಲು ಏನು ಬ್ರಿಟಿಷ್ ಕಾಲದಾಗ ಕಟ್ಟಿದ್ದಿತ್ತಲ್ಲ, ಅದು ಬಿಟ್ಟು ಹೊಸ ಪಾಂಬನ್ ಬ್ರಿಡ್ಜ್ ನಿಮಗೆ ತೋರಿಸ್ತಾನಂತೆ. ಇಲ್ಲಿ ಮಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ನನ್ನ ಸ್ಟುಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ಮೀನಾಕ್ಷಿ ಅಮ್ಮ ಟೆಂಪಲ್ಗೆ ಹೆಂಗೆ ಬರೋದು ಅಂತೇಳಿ ನಾನು ಇನ್ನೊಂದು ಚಾನಲ್ ಆದಂತ RCD inside it ಒಳಗೆ ಚಾಲುಕ್ಯ ಎಕ್ಸ್ಪ್ರೆಸ್ ಜರ್ನಿ ತೋರ್ಸೇನ್ರಿ. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ದಾವಣಗೆರೆ, ಅರಸೀಕೆರೆ ಈ ಸೈಡಿಂದ ನೀವು ಬರ್ಬೋದು. ಮತ್ತು ಎಲ್ಲರ ಬೇರೆ ಕಡೆಯಿಂದ ನೀವು ಬರ್ಬೇಕಂತಂದ್ರೆ ಅಂದ್ರೆ ಮಧುರೈಗೆ ಟ್ರೈನ್ ನೋಡ್ಕೊರಿ, ಇಲ್ಲಾಂದ್ರೆ ಬೆಂಗಳೂರು ನೋಡ್ಕೊಂಡು ಬೆಂಗಳೂರಿಂದ ಮಧುರೈ.